ಮೇಡಮ್ಮ, ನಮ್ಗೆ ಈ ಥರ ವ್ಯಕ್ತ ಮಾಡೋದು ನಮಗೆ ಗೊತ್ತಿದ್ದಿಲ್ಲ ರೀ. ಹಳ್ಳ್ಯಾಗ ಬೆಳೆದಾರ ನಾವು. ಹೀಗಾಗಿ ಜಯಶಂಕರ್ ಅವ್ರ ತಂದೆ ಊರು, ಅವರು ಜಯಶಂಕರ್ ಊರು, ನಮ್ಮೂರಾರ ಎರೆಂಚನಾಳರ ನಾವು ಇಷ್ಟರು ಆ್ಯಕ್ಟ್ ಮಾಡ್ದೇವ್ರಿ. ಹಿಂಗಾಗಿ ಒಂದು ಸಲ ಅವ್ರ ತಾಯಿಯವ್ರನ್ನ ಮಾತಾಡ್ಸ್ಕೊಂತ ನಾವು ಮನೆಗೆ ಹೋದೇವ್ರಿ. ಅಲ್ಲೇ ನಾವು ಮದ್ದಕ್ಕಿದ್ದನ ಕಲಿಯರಿ ನಾವು ಹಾಡುಗಾರಿಕೆಯಾಗ ಹಿಂಗೆಲ್ಲ ಮೆಚೋರ್ಡ್ ಆದಾಗ ಹಾಡು ಹೇಳಕ್ಕೆ ಹೋಗಿದ್ದೇವ್ರಿ ನಾವು. ಹಿಂಗಾಗಿ ಅವ್ರ ಅಂಟಿಯರು ಯಾರ ಮನೆಯವರು ಎಷ್ಟು ಚಂದ ಮಾತಾಡ್ತಾರ ಅಂತೇಳಿ ಅವ್ರ ತಾಯಿಯವ್ರನ್ನ ಕೇಳಿದಾಗ ನಮ್ಮನ್ನು ಪರಿಚಯ ಮಾಡ್ಕೊಂಡು ಬಂದ್ರಿ ಅವ್ರು ಜಯಶಂಕರ್ ಅವ್ರು. ಹಿಂಗಾಗಿ ಇಲ್ಲ ಅಂಟಿ, ಈ ಊರೊಳಗೆ ಒಂದು ನಾವು ಫಿಲ್ಮ್ ತೆಗಿಬೇಕಂತ ಮಾಡಿ ಸಿನಿಮಾ, ನೀವೆಲ್ಲರೂ ಬರ್ತೀರ ಅಂತ ಕೇಳಿದಾಗ ನಮ್ಗೆ ಒಟ್ಟು ರೂಮ್ ಅಂತ್ರಿ. ನಾವು ಒಳ್ಳೆಗೆ ನಾಟಕ ನೋಡ್ತಿದ್ದೀವ್ರಿ. ಆವಾಗಿನ ಕಾಲದಾಗ ಯಜಮಾನ ಪಿಕ್ಚರ್, ಅಣ್ಣ ತಂಗಿ ಪಿಕ್ಚರ್ ಇವನ್ನೆಲ್ಲ ನೋಡ್ತಿದ್ದೇವ್ರಿ ನಾವು. ಮತ್ತು ಈ ಫಿಲ್ಮ್ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಅಲ್ರಿ ಜಯಶಂಕರ್ ಅವ್ರ, ನಾವು ಅಲ್ಲಿ ಬೆಂಗ್ಳೂರಿಗೆ ಬಂದು ಸಿನಿಮಾ ಮಾಡಕ್ಕೆ ನಮ್ಮ ಕಡೆಯಿಂದ ಆಕತ್ತೇನ್ರಿ, ನಾವು ಹೆಬ್ಬಟ್ಟಿನ ಸಹಿ ಮಾಡಾರ್ರಿ, ನಾವು ಅಲ್ಲಿವ್ರಿ ಅಂದ್ವಿ. ಅಂದಾಗನ ಏನ ನಮ್ಗೆ ಈ ನಮ್ಮ Rishab Shetty ಅದ, ನಮಗೂ ಇಬ್ರು ಹೆಣ್ಮಕ್ಳ್ರೆ, ಗಂಡು ಮಕ್ಳಿಲ್ಲ. ಇವರು ನಮ್ಮ ಮಕ್ಕಳ ಥರ ಈ ವೇದಿಕೆ ಸಿಗ್ಬೇಕಾದ್ರ ನಿಮ್ಮೆಲ್ಲರೂ ಬೆಂಗಳೂರವ್ರ ಆಶೀರ್ವಾದ ಇದ್ರೆ ನಮ್ಗೆ ಸಿಕ್ಕೈತ್ರಿ ಇದು. ಇದ್ರಂತ ಸಿಗಂತಾಗ ನೀವೆಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಸಪೋರ್ಟ್ ಆಗಿ ನಮ್ಮ ಸಿನಿಮಾ ನೋಡಕ್ಕೆ ಬರ್ರಿ, ಎಲ್ಲರೂ ಆಯ್ಕೆ ಮಾಡ್ರಿ. ಹಿಂಗಾಗಿ ಎಲ್ಲ ಪರಿಚಯ ಆಗಿ ಬಂದಿವ್ರೆ. ಪಿಕ್ಚರ್ ಮಾಡಕ್ಕೆ ಅವರು ಎಷ್ಟು ಕಷ್ಟ ಬಿಟ್ರಿ. I will ಡ್ಯೂಟ್ ಅನ್ನೋದಕ್ಕೆ ಮುಂಜಾನೆ ಹಿಡಿದು ಚಾಂಚಿತನ ಅನ್ಸಕತ್ತಿದ್ರು, ಬರ್ಲಿಲ್ರಿ. ನಮ್ಗೇನು ಬರ್ತಾವ್ರಿ? ಎಪ್ಪಟ್ಟಿನ ಸಹಿ ಮಾಡಿ ಕುರ್ಚಿಗೆ ತೊಗೊಂಡು ಕಸ ತೆಗೆದು ಕಳೆ ತೆಗೆದು ಮಾಡಿದ್ರೇನ. ಹಿಂಗಾಗಿ ಜಯಣ್ಣವ್ರು I will ಡ್ಯೂಟ್ ಅಂಟೆ ಅಂದ್ರೆ I will duty, I duty, I duty ಮಾಡ್ತಿದ್ದೀರಿ ನಾವು. ಮತ್ತು ನಮ್ಗೇನು ಗೊತ್ತು? ಮತ್ತು ಅದನ್ನ ಪ್ರಾಕ್ಟೀಸ್ ಮಾಡಿಸಿದ್ರಿ. ಇದಕ್ಕೆಲ್ಲ ಕಷ್ಟ ನೊಂದು ಬೆಂದು ಎಲ್ಲ ಇವ ನಮ್ಮ ಶಶಾಂಕ ಶಶಿ ಅಣ್ಣರು, ನಮ್ಮ ನಾಗೇಶ್ ಅವರು, ರುಕ್ಮಣಿ, ಮೇಘ ಇವರೆಲ್ಲ ಬೆಂಗಳೂರು ಬಿಟ್ಟು ಅಂಜನಾಳಿಗೆ ಬಂದಾಗ ತೆಂಬಿಟ್ಟು ತೆಂಬಿಟ್ಟು ಆಗಿದ್ರಿ. ನಮ್ಗೂಡ ಕತಿ ಹಾಕಿ ನಮ್ಮ ಊಟ ಉಂಡು ಉಪವಾಸ ಇವು ನಮ್ಮ ಸಲುವಾಗಿ ಕಷ್ಟ ಬಿಟ್ಟು ಎಲ್ಲ ಮಾಡಿ ಪಾಪ ಒಂಥರ ನಮ್ಗೆ ಜೀವ ಚೂರು ಚೂರು ಅನ್ನಕತ್ರ ಕರ್ರಗಾಗ್ಬಿಟ್ಟು ಇಷ್ಟು ಬಟ್ಟೆ ಬಟ್ಟೆ ಎಲ್ಲ ಇಳಿತಾರ ಹಾಕಿಬಿಟ್ರೆ. ಹಂಗಾಗಿ ನಮ್ಗೆ ಅಷ್ಟಾದ್ರೂ ನಮ್ಗೆ ಆ್ಯಕ್ಟಿಂಗ್ ಮಾಡಕ್ಕೆ ಬರಲೇ ಇಲ್ರಿ. ಮತ್ತು ಈ ಥರ ಮಾಡ್ದಲ್ಲಿ ಹಗರಿಬೊಮ್ಮನಹಳ್ಳಿ, ಕುಷ್ಟಗಿ, ಗಂಗಾವತಿ, ಯಲಬುರ್ಗ, ಸಿರ್ಸೈಲ ಇಲ್ಲೆಲ್ಲ ಕರ್ಕೊಂಡೋಗಿ ಸುತ್ತಾಡ್ಕೊಂಡು ಈ ಥರ ಮಾಡ್ದಾರನ್ನೆಲ್ಲ ತೋರಿಸಿ ಅದು ನಮ್ಮ ಫುಡ್ ಮಾರಲ್ಲೇ ಕರ್ಕೊಂಡೋದ್ರಿ ಮಾರ್ಕೆಟ್ಗೆ. ಅಲ್ಲಿ ಕರ್ಕೊಂಡೋಗಿ ಅವ್ರು ಯಾವ ಥರ ಮಾರ್ತಾರ, ಯಾವ ಥರ ಮಾತಾಡ್ತಾರ, ಆ ವ್ಯಾಪಾರ ಮಾಡ್ತಿರ್ತಾರ, ಅದನ್ನೆಲ್ಲ ನಮ್ಗೆ ತೋರಿಸ್ಕೊಟ್ರಿ. ಸುಳ್ಳ ಯಾಕನ್ಬೇಕು ಜಯಶಂಕರ್ ಅವ್ರ ಜಗ್ ಕಷ್ಟ ಬಿಟ್ರು ನಮ್ಮ ಸಲುವಾಗಿ. ನೋಡ್ರಿ, ಈ ಪಿಕ್ಚರ್ ನೋಡಕ ಹೆಣ ಹೊರಕ್ 4 ಮಂದಿ ಬರ್ತಾರ್ರಿ ನಮ್ಗೆ. ಈ ಪಿಕ್ಚರ್ಗೆ ನಿಮ್ಗೆ ಇಬ್ರು ಸಿಗಾಗಲ್ಲ. ಇಬ್ರು ಮಾತ್ರ.
ನಮ್ಗ ಸೂಕ್ಷ್ಮ ಭಾಷೆ ಬರಂಗಿಲ್ರಿ, ಹಳ್ಳಿ ಭಾಷೆ.
ಏ ಚಿಂದಿ, ಇದು ಸೂಕ್ಷ್ಮ ಭಾಷೆ ಅಲ್ಲ, ಇದು ಚಿಂದಿ ಭಾಷೆ. ಅಲ್ಲಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಯೂಸ್ ಮಾಡಿದ್ರು ಫಿಲಮ್ ನಲ್ಲಿ, ಇದೊಂದು ಡೈಲಾಗ್ ಅನ್ನ ಅವ್ರ film release time use ಮಾಡಿದ್ದಾರೆ.
Thank you madam, thank you madam.
ಇನ್ನೊಂದ್ಸರಿ ಹೇಳಿ, ಹೆಣ ಹೊರಗ್ ನಾಲ್ಕು ಮಂದಿ ಅದು.
ಸತ್ರ ಹೆಣ ಹೊರಕ್ 4 ಮಂದಿ ಬರ್ತಾರೆ. ಈ ನಮ್ಮ ಶಿವಮ್ಮನ ಪಿಕ್ಚರ್ ನೋಡಕ್ ಒಂದ್ 4 ಮಂದಿ ಸಿಗಲ್ಲ ನಿಮಗ. ಗೆಳೆಯರು ಇಬ್ಬಿಬ್ರಾರ, ನಿನಗಿಬ್ರು ಗೆಳೆಯರು, ನಿನಗಿಬ್ರು ಗೆಳೆಯರು. ನೀವು ನೋಡ್ರಿ Rishab ಶೆಟ್ಟಿಯರ, ನಿಮ್ಗೆ 4 ಮಂದಿ ದೋಸ್ತರು, ಇಷ್ಟ್ರನ್ನ ನೀವ್ರ ಬಳಗ ಇದೆ. ನಾಳೆ ಬೆಂಗಳೂರು ನಮ್ಮ ಬಳಗ ಎಲ್ಲರೂ ಬಂದು ಚಂದಾಗ ನೋಡಿ ನೀವು ಖುಷಿ ಪಡೀರಿ. ಇಂಥ ಹೊತ್ತು ಫಿಲಮ್ ಮಾಡಂತ ಇನ್ನೊಂದು ಫಿಲಮ್ ಕರ್ರಿ, ನಾವು ಬರ್ತೀವಿ, ಅಟ್ ಒಲ್ಲೆ ಅಂತೀವಿ ಅಲ್ಲಿ. ಹಿಂಗಾಗಿ ಎಲ್ಲ ನೊಂದ್ರು ಬೆಂದ್ರು. ಮತ್ತು ನಾವು ಎಲೆ ಅಡ್ಕೆ ಬೇಯ್ವಲ್ರಕ್ ನೀವು ಒಳ್ಳೆ ಜನ ನಾವು. ಮತ್ತೆ ಅದಕ್ಕೆ ಎಷ್ಟು ದುಡ್ಡು ಕೊಟ್ರೆ ಅವರು ಆಗಾಗಲ್ಲ ಆಗಾಗಲ್ಲ ಅಂದ್ರು ಕೊಪ್ಪಳದಾಗ. ಮತ್ತೆ ತುಂಬ ದುಡ್ಡು ಕೊಟ್ಟು ನಮ್ಮ ಹಲ್ಲು ಉದ್ದಿಸಿದ್ರು, ನಮ್ಮ ಮಾರಿ ತೊಳ್ಸಿದ್ರು, ನಮಗೆಲ್ಲ ಬಟ್ಟೆ ಕೊಡ್ಸಿದ್ರು, ಬ್ಲೌಸ್ ಹೊಲಿಸಿದ್ರು, ಎಲ್ಲ ತುಂಬ ಸಹಾಯ ಮಾಡ್ಯಾರ್ರಿ. ಸುಮ್ಮನೆ ಯಾಕೆ ಅನ್ಬೇಕು, ಜಯಶಂಕರ್ ಅವ್ರ ತಾಯಿಯರು ನಮಗೆ ಉಣ್ಸ್ಯಾರ ತಿನ್ಸ್ಯಾರ, ಎಲ್ಲ ನಮಗೆ ಊಟದನು ಕೊರಿಲ್ರಿ. ನಮ್ಮ ಫ್ಯಾಮ್ಲಿ ಸಮ ನಮ್ಮ ನೋಡ್ಕೊಂಬಂದಾರ್ರಿ. ಹಿಂಗಾಗಿ ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಕಳ್ಸಿದ್ರು. ಹಾಗಾರಿ ಮತ್ತು ಕಾತಿಗೆ ಏನು ಗೊತ್ತು ಕಸ್ತೂರಿ ವಾಸನೆ ಅಂತ್ರಿ. ಹಳ್ಳ್ಯಾಗ ಊರು ಹಿರಿಯರು ಎಲ್ಲಾರು ಸಪೋರ್ಟ್ ಮಾಡ್ಯಾರ್ರಿ. ಬೇಡದವ್ರು ಇರ್ತಾರಲ್ರಿ, ಕಳಿಸ್ಬೇಡ. ಅವತ್ತು ಕೇಳ್ರಿ ಅಲ್ಲಿ ನಮ್ಮ ತಮ್ಮವ್ರು ಅಲ್ಲಿಗೆ ಸನ್ಮಾನ ನಾ ಕಳ್ಸೋದಿಲ್ಲ, ನೇತಿ ಸನ್ಮಾನಕ್ಕಂತಾರೆ ನಮ್ಮ ಮನೆಯವ್ರು. ಪಾಪ ಎಷ್ಟು ಕಷ್ಟ ಬಿಟ್ರು ಜಯಶಂಕರ್ ಅವ್ರು. ಒಂದಿನ ಬೆಳತನ ಕುಂತಾರ್ರಿ, ಕಳ್ಸಾಗಲ್ಲ ಅಂತ ಕಳಿಸಿ ಎಲ್ಲ ಮಾಡಿ ಹಿಂಗ್ ತರಾಗ ಕಿರ್ಚಾಟ ಭಾಳ ಆದವ್ರಿ ನಮ್ಮ ಜಯಶಂಕರ್ ಅವ್ರಿಗೆ. ಒಟ್ಟ ಶಶಾಂಕ ಅಂಟಿ ಅಂಟಿ ನಾಗೇಶಿ ಅಂಟಿ ಅಂಟಿ ಬರ್ತಿಲ್ಲ ಬರ್ತಿಲ್ಲ ಅಂತಾರೆ. ಅಲ್ಲಿ ಅಗ್ರಿಬೊಮ್ಮನಾಳೆ ಫಂಕ್ಷನ್ ನಡ್ದೈತಿ, ನಾ ಕಳ್ಸೋದಲ್ಲ ನಾನು ಹೆಂಡ್ತಿನ ಅಂತಾರ್ರಿ ನಮ್ಮ ಮನ್ಯಾಗ. ಮತ್ತೆ ಅವ್ರಿಗೆಲ್ಲರಿಗೆ ಇಲ್ಲ ಇಲ್ಲ ಅಂಕಲ್ ದುಡ್ಡು ಕೊಡ್ತೀವಲ್ಲ ದುಡ್ಡು ಕೊಡ್ತೀವಲ್ಲ ಕಳ್ಸ ಅಂಟಿ ಅಲ್ಲೇ ನಮ್ಗೆ ಪ್ಲೀಸ್ ಪ್ಲೀಸ್ ಅಂದಾಗ ಯಾಪ ಇಲ್ಲ ಜಲೆ ಪಿಜ್ಜಾ ಪಿಜ್ಜಾ. ನಮ್ಗೆ ರೊಟ್ಟಿ ಮಾಡಾರಿಲ್ಲ, ನಮ್ಗೆ ರೊಟ್ಟಿ ಮಾಡಾರಿಲ್ಲ, ನಾ ಕಳ್ಸಾಗಲ್ಲ ಅಂದಾಗ ಪ್ಲೀಸ್ ನಮಸ್ತೆ ಅಂಕಲ್ ನಮಸ್ತೆ ಅಂದು ಎಲ್ಲ ಪಾಪ ಕಣ್ಣೀರು ಬರ್ತಾವ್ರಿ. ಅದನ್ನ ನೆನೆಸ್ಕೊಂಡ್ರೆ ದುಃಖ ಆಗತ್ತೆ ನನಗೆ. ನಮ್ಮ ಸಲ ನೊಂದು ಬಂದು ಪಿಕ್ಚರ್ ಮಾಡೋರಿ. ಅದ್ರ ಕಷ್ಟ ನಷ್ಟ ಅನುಭೋಗ ನಮ್ಗೆ. ಇವರು ನಮ್ಮ ಮಗಳ್ರಿ, ಅವ್ರು ನಮ್ಮ ಮಗ ಮಗ ಅಂತ ಹೀ ಇಡ್ಲೆ ನಿನ್ನ ಹೊಡಲೆ ನಿನ್ನ ಬಡಲೆ ನಿನ್ನ ಅಂತಿದ್ದ. ಮಗಳನ್ನ ಜಗ್ಗನ ಮಗಳು ಸಪೋರ್ಟ್ ಆದ್ರಿ ನನಗೆ ಆ.